ವ್ಯಾಕರಣ ಮಾಹಿತಿ. ಗುಣಿತಾಕ್ಷರಗಳು. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳು ಎನ್ನುವರು. ಉದಾಹರಣೆ ಕ್ ಪ್ಲಸ್ ಅ ಕ. ಇಲ್ಲಿ ಕ್ ವ್ಯಂಜನಕ್ಕೆ ಅ ಸ್ವರ ಸೇರಿ ಕ ಆಗಿದೆ. ಕ್ ಪ್ಲಸ್ ಆ ಕಾ. ಇಲ್ಲಿ ಕ್ ವ್ಯಂಜನಕ್ಕೆ ಆ ಸ್ವರ ಸೇರಿ ಕಾ ಆಗಿದೆ. ಕ್ ಪ್ಲಸ್ ಇ ಕಿ. ಕ್ ವ್ಯಂಜನಕ್ಕೆ ಇ ಸ್ವರ ಸೇರಿ ಕಿ ಆಗಿದೆ. ಶಾಲೆ ಈ ಪದದಲ್ಲಿರುವ ಅಕ್ಷರಗಳನ್ನು ಬಿಡಿಸಿದಾಗ ಶ್ ಪ್ಲಸ್ ಆ ಲ್ ಪ್ಲಸ್ ಎ ಎಂದಾಗುತ್ತದೆ. ಸಂಯುಕ್ತಾಕ್ಷರಗಳು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಭಾಗಗಳಿವೆ. ಒಂದು ಸಜಾತೀಯ ಸಂಯುಕ್ತಾಕ್ಷರ, ಎರಡನೆಯದು ವಿಜಾತೀಯ ಸಂಯುಕ್ತಾಕ್ಷರ. ಒಂದೇ ಜಾತಿಯ ಎರಡು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಸೇರಿದರೆ ಸಜಾತೀಯ ಸಂಯುಕ್ತಾಕ್ಷರಗಳಾಗುವುವು. ಉದಾಹರಣೆಗೆ ಅ ಪ್ಲಸ್ ಕ್ ಪ್ಲಸ್ ಕ್ ಪ್ಲಸ್ ಅ ಅಕ್ಕ. ಕ್ ಪ್ಲಸ್ ಕ್ ಗೆ ಅ ಸ್ವರ ಸೇರಿದೆ. ಇವು ಸಜಾತೀಯ ವ್ಯಂಜನಗಳಾಗಿದ್ದು ಇವು ಒಂದಕ್ಕೊಂದು ಕೂಡಿ ಪ ಎಂಬ ಸಜಾತೀಯ ಸಂಯುಕ್ತಾಕ್ಷರವಾಗಿದೆ. ಉದಾಹರಣೆಗಳು ಅಪ್ಪ, ಅಮ್ಮ, ಅಣ್ಣ, ಅಕ್ಕರ, ಅಕ್ಕಪಕ್ಕ, ರಕ್ಕಸ ಇತ್ಯಾದಿ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಕೂಡಿಕೊಂಡು ಉಂಟಾಗುವ ಅಕ್ಷರವು ವಿಜಾತೀಯ ಸಂಯುಕ್ತಾಕ್ಷರವೆನಿಸುವುದು. ಉದಾಹರಣೆಗೆ ಬ ಪ್ಲಸ್ ಅ ಪ್ಲಸ್ ಕ್ ಪ್ಲಸ್ ತ ಪ್ಲಸ್ ಅ ಭಕ್ತ ಎಂದಾಗುತ್ತದೆ. ಇಲ್ಲಿ ಕ್ ಪ್ಲಸ್ ತ ಗೆ ಅ ಸ್ವರ ಸೇರಿದೆ. ಇವು ವಿಜಾತೀಯ ಸಂಯುಕ್ತಾಕ್ಷರ ವ್ಯಂಜನಗಳಾಗಿದ್ದು ಇವೆರಡು ಕೂಡಿ ತ ಎಂಬ ವಿಜಾತೀಯ ಸಂಯುಕ್ತಾಕ್ಷರವಾಗಿದೆ. ಉದಾಹರಣೆ ಚಕ್ರ, ಆಜ್ಞೆ, ಸ್ತ್ರೀ, ವಸ್ತ್ರ ಇತ್ಯಾದಿ.